ಓ ಏ ಏನು ಗುರು ಇದು ಫಾಗು, ಏನು ಕಾಣಿಸ್ತಾನೆ ಇಲ್ಲ ಗುರು ಇದು. ಶಂಕರೇಶ್ವರ ಸ್ವಾಮಿ ಬೆಟ್ಟ ಇದೆಯಲ್ಲ, ಹೆಂಗೆ ಹೋಗೋದು? ಹಾಂ, ಮುಂದೆ ಇದೆಯಾ? ಕೊನೆಗೂ ಅಂಕಲ್ ಮ್ಯಾಪ್ ನಂಬಂಗಾಯ್ತು, ಗೂಗಲ್ ಮ್ಯಾಪ್ ನಂಬಕ್ಕೆ ಹೋಗ್ಬೇಡಿ, ಭಾರಿ ಚೂತೆ ಮಾಡುತ್ತದು. ಅಣ್ಣ ಮುಂದೆ ರೈಟ್ ಅಲ್ಲ? ಓಕೆ ಅಣ್ಣ. ಯಾರಾದರೂ ಎಕ್ಸ್ಪಲ್ಸ್ ಹಿಮಾಲಯ ಬೈಕರ್ಸ್ ಇದ್ದರೆ ಈ ಪ್ಲೇಸಿಗೆ ಪ್ಲಾನ್ ಮಾಡಪ್ಪ, ಒಳ್ಳೆ ಆಫ್ ರೋಡ್ ಇದೆ.
Walk with me and see a walk with me and see a.
ಸಾಕಾದಾಗೆ Guru of road. ಓಹೋ, ಏನು ಗುರು ಮೇಲೆ. ನಾನು ಇವಾಗಿರೋದು ಹಾಸನ ಹೈವೇಲಿ. ಎಲ್ಲಿಗೆ ಹೋಗ್ತಾ ಇದ್ದೀನಪ್ಪ ಅಂದರೆ ಶಂಕರೇಶ್ವರ ಸ್ವಾಮಿ ದೇವಸ್ಥಾನ ಇದೆ ಒಂದು ಕುಣಿಗಲ್ ಹತ್ರ. ಕುಣಿಗಲಿಂದ ಮದ್ದೂರು ಹೋಗೋ ರೋಡಲ್ಲಿ ಒಂದು ಬೆಟ್ಟ ಇದೆ, ಶಂಕರೇಶ್ವರ ಬೆಟ್ಟ ಅಂತ ಹೇಳ್ಬಿಟ್ಟು. ಆ ಬೆಟ್ಟದ ಮೇಲೆ ಒಂದು ದೇವಸ್ಥಾನ ಇದೆ. ಆ ದೇವಸ್ಥಾನ ನೋಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ಆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಒಂದು ಆಫ್ ರೋಡ್ ಸಿಗುತ್ತೆ ಆ ದೇವಸ್ಥಾನಕ್ಕೆ ರೀಚ್ ಆಗಬೇಕಾದ್ರೆ. ಅದಕ್ಕೋಸ್ಕರ ಒಂದು ಆಫ್ ರೋಡ್ ಟ್ರಯಲ್ ಹೊಡೆಯೋಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ತುಂಬ ದಿವಸಗಳ ತಾನು ಆಫ್ ರೋಡ್ ಮಾಡಲಾರ್ದ, ಅದಕ್ಕೋಸ್ಕರ ಒಂದು ಆಫ್ ರೋಡ್ ಟ್ರಯಲ್ ಮಾಡಿಬಿಟ್ಟು ಬರೋಣ ಅಂತ ಬೆಳಗ್ಗೆನೇ ಬಿಟ್ಟೆ. ಇದು ಆ್ಯಕ್ಚುಲಿ ಬೆಂಗಳೂರಿಂದ 70 ಕಿಲೋಮೀಟ್ರ್ ಡಿಸ್ಟೆನ್ಸ್ ಇದೆ. ಆಲ್ರೆಡಿ ನಾನು 15 ಕಿಲೋಮೀಟ್ರ್ ಟ್ರಾವೆಲ್ ಮಾಡಿಬಿಟ್ಟಿದ್ದೀನಿ. ಬೆಳಗ್ಗೆ ಸ್ವಲ್ಪ ಡಾರ್ಕ್ ಇತ್ತು, ಅದಕ್ಕೋಸ್ಕರ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಇವಾಗ ಮಾಡ್ತಾಯಿದ್ದೀನಿ. ವೆದರು ಮಾತ್ರ ಸಕ್ಕತ್ತಾಗಿದೆ ಇವತ್ತು ಬೆಳಗ್ಗೆನೇ. ಇದು ಹಾಸನ್ ರೋಡ್ ಒಂಥರ ಫೇವ್ರೆಟ್ ರೋಡ್ ನನಗೆ, ಭಾಳ ತುಂಬ ಇಷ್ಟವಾದ ರೋಡ್ ಇದು. ಆಮೇಲೆ ಆಲ್ಮೋಸ್ಟ್ ಇದರಲ್ಲಿ ಈ ರೋಡಲ್ಲಿ ಬೈಕರ್ಸ್ ಜಾಸ್ತಿ ಕಾಣ್ತಾರೆ ನಿಮಗೆ. ಸೂಪರ್ ಬೈಕ್ಸು ಎಲ್ಲ ಥರ ಬೈಕರ್ಸ್ ಆಲ್ಮೋಸ್ಟ್ ಇದೇ ರೋಡಲ್ಲಿ ಹೋಗ್ತಿರ್ತಾರೆ ಭಾಳ ಜನ. ಈ ಡಿಸೆಂಬರ್ ಮಂತಲ್ಲಿ IBW event ನಡೆಯುತ್ತೆ, ಗೋವಾದಲ್ಲಿ ನಡೆಯುತ್ತೆ. ಲಾಸ್ಟ್ 2 ಡೇಸಿಂದ ನಡೀತಾ ಇದೆ. ಅಲ್ಲಿ KTM bike launch ಮಾಡಿದ್ರು 390, ಸಕ್ಕತ್ತಾಗಿದೆ ಮಾತ್ರ. ಇದು ಡಿಸೆಂಬರ್ ಮಂತ್ ಯಾವ ಥರ ಅಂದರೆ ಬೈಕರ್ಸ್ಗಳ ಮಂತ್ ಇದು. ಏನಕ್ಕಂದರೆ ಡಿಸೆಂಬರಲ್ಲಿ ಒಳ್ಳೆ ಕ್ಲೈಮೇಟ್ ಇರುತ್ತೆ ರೈಡ್ ಮಾಡೋಕ್ಕೆ, ಮಾನ್ಸೂನ್ಕಿನ್ನ ಬೆಟರು. ಮಾನ್ಸೂನಲ್ಲಾದರೆ ನಿಮಗೆ ಸ್ವಲ್ಪ ಜಾಸ್ತಿ ಮಳೆ ಇದ್ದರೆ ಇರಿಟೇಟ್ ಆಗುತ್ತೆ ಬೈಕ್ ರೈಡ್ ಮಾಡೋಕ್ಕೆ. ವಿಂಟರಲ್ಲಿ ಹಂಗಿಲ್ಲ, ಮಸ್ತಾಗಿರ್ತೈತೆ. ನೋಡಪ್ಪ, ಎಲ್ಲ ಬೈಕರ್ಸ್ಗಳು ಸ್ಟಾಪ್ ಆಗಿದ್ರು, ಲೈನ್ ಅಪ್ ಮಾಡಿದರೆ. ನಾ ಹೇಳ್ದಲ್ಲ ಬೈಕರ್ಸ್ಗಳ ಅಡ್ಡ ಅಂತ ಇದು. ಈ ರೋಡು ಒಂಥರ ಬೈಕರ್ಸ್ಗಳ ಅಡ್ಡ. ಬನ್ನಿ, ಇನ್ನೂ 51 ಕಿಲೋಮೀಟ್ರ್ ಇದೆ ಶಂಕರೇಶ್ವರ ಬೆಟ್ಟ, ರೀಚ್ ಆಗೋಣ ಬೇಗ. ನೋಡಪ್ಪ ಮುಂದೆ ಫುಲ್ ಫಾಗು. ಏನು ಗುರು ಇದು ಫಾಗ್ ಇದು? ಓ ಏ ಏನು ಗುರು ಇದು ಫಾಗು, ಏನು ಕಾಣಿಸ್ತಾನೆ ಇಲ್ಲ ಗುರು ಇದು. ವಾ, ಸ್ವಲ್ಪ ನಿಧಾನ ಹೋಗ್ಬಿಡ ಇಲ್ಲಿಂದ, ಏನು ಕಾಣಿಸ್ತಾ ಇಲ್ಲ ನನಗಂದ್ರೆ ರೋಡು. ಏನಪ್ಪ ಅದು ಫಾಗ್ ಇದು ಈ ಥರ ಮಾಡಿಸ್ಕೊಂಡಿದೆ. ಟೈಮ್ 6:30 ಆಗಿದೆ, ಒಂದು 7 ಗಂಟೆ ಸ್ಟಾರ್ಟ್ ಮಾಡ್ಬೇಕಿತ್ತು ಅನ್ಸುತ್ತೆ road.
A few moments later.
Sunrise ಆಗ್ತಿತ್ತು, ಅದಕ್ಕೆ ಗಾಡಿನ ಸ್ಟಾಪ್ ಮಾಡಿದೆ. ಇಲ್ಲಿ ನೋಡ್ತಿದ್ರಲ್ಲ ಸನ್ರೈಸ್ ಆಗ್ತಿದೆ, ಒಳ್ಳೆ ಬ್ಯೂಟಿಫುಲ್ ಸೀನಿಕಾಗಿ ಕಾಣ್ತಿದೆ. ಅಲ್ಲೇ ನಮ್ಮ ಬೈಕ್ ನಿಂತ್ಕೊಂಡಿದೆ. ಇಲ್ಲೇ ಬಾಜುನೇ ಒಂದು ಹಾಸನ್ ಹೈವೇ ಇದೆ ನೋಡಿ. ಹಾಸನ್ ಹೈವೇ ಯಾವ ಥರ ಇದೆ. One of the favourite road ನನಗೆ ಹಾಸನ್ ರೋಡು. ಈ ರೋಡಲ್ಲಿ ನನಗೆ ಯಾವತ್ತೂ ರೈಡ್ ಮಾಡೋಕ್ಕೆ ಬೇಸರ ಆಗಲ್ಲ. ಅಪ್ ಟು ಹಾಸನ್ ಮಾತ್ರ ಒಳ್ಳೆ ರೋಡು, ಮಸ್ತಾಗಿದೆ. ಬನ್ನಿ, ಇನ್ನು 22 ಕಿಲೋಮೀಟ್ರ್ ಇದೆ, ಹೊಡೆದು ಬಿಡೋಣ ಬೈಕ್ನ. ನನಗೆ ನನ್ನ ಫ್ರೆಂಡ್ ಒಬ್ಬನು ಸಜೆಷನ್ ಮಾಡಿದೆ ಈ ಬೆಟ್ಟಕ್ಕೆ ಹೋಗೋಕೆ. ಅದಕ್ಕೆ ಅವನು ಲಾಸ್ಟ್ ವೀಕೇ ಹೇಳ್ದ. ನಾನು ಲಾಸ್ಟ್ ವೀಕು ಕೈಲಾಸಗಿರಿ ಬೆಟ್ಟಕ್ಕೆ ಹೋಗಿದೆ, ಅದಕ್ಕೆ ಈ ವೀಕ್ ಪ್ಲ್ಯಾನ್ ಮಾಡಿದೆ ಅದು. ನೋಡಪ್ಪ, ಏನಕ್ಕೆ ನನಗೆ ಫೇವ್ರೇಟ್ ರೋಡ್ ಅಂತ ಹೇಳ್ದಲ್ಲ, ನೋಡಿ ಹೆಂಗಿದೆ. ಈ ಕಡೆ ಈ ಕಡೆ ಒಳ್ಳೆ ಅಡಿಕೆ ಗಿಡಗಳು ಮತ್ತು ತೆಂಗಿನಕಾಯಿ ಗಿಡಗಳು, ಮಿಡಲ್ ಒಳ್ಳೆ ರೋಡು. ಓ ಬೈಕರ್, ಓ ಸೂಪರ್. ಅಪ್ ಟು ಹಾಸನ ಹೋಗೋಬಿಟ್ಟು ಇದೇ ಥರ ರೋಡ್ ಇದೆ, ಇದೇ ಥರ ಆ ಕಡೆ ಈ ಕಡೆ ಒಳ್ಳೆ ಸೀನಿಕ್ ರೋಡ್ಗಳಿದೆ. ಓ ಸೂಪರ್ ಬೈಕ್, ಕಣ್ಣು ಮುಚ್ಚಿ ಕಂಡಿದ್ರೆ ಅಷ್ಟು ದೂರ ಹೋಗ್ಬಿಟ್ಟು ಅದು. ಓ ಮುಸಾ, ಓ ಏನು ಗುರು ಇದು?
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
ಲೋ ಓ ಗುರು ಬಾಯಿ ಬಡಿಸ್ತಿದಾರೆ ಗುರು ಯಾಕೋ. ಓಹೋ ಹೋ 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 ಹೋ. ಇನ್ನೇನು ಬಂದೇ ಬಿಟ್ಟು 12 ಕಿಲೋಮೀಟ್ರ್ ಇದೆ. ಹಾಸನು ಹೈವೇ ಇಂದ ಲೆಫ್ಟ್ ಸೈಡ್ ತಗೊಂಡೆ ಸರ್ವಿಸ್ ರೋಡು, ಅಲ್ಲಿಂದ ಕುಣಿಗಲ್ ಮದ್ದೂರು ರೋಡ್ ಇದು. ಇದು ರೋಡ್ ಸಾಕಾಗಿದೆ ಗುರು, ರೋಡ್ ಮಾತ್ರ ತೋರಿಸ್ತೀನಿ ಬನ್ನಿ ಮುಂದೆ ಹೋದ್ಮೇಲೆ. ಕುಣಿಗಲ್ ಮದ್ದೂರು ರೋಡ್ ಇದು. ನೀವೇನಾದ್ರೂ ಹಾಸನ್ ರೋಡಿಂದ ಮೈಸೂರಿಗೆ ಹೋಗ್ಬೇಕಾದ್ರೆ ಪ್ಲಾನ್ ಮಾಡಿದ್ರೆ ಈ ರೋಡ್ ತಗೊಳ್ಳಿ, ಯಾಕಂದರೆ ಮಸ್ತಾಗಿದೆ. ಕುಣಿಗಲಿಂದ ಮದ್ದೂರು ಹೋಗೋ ರೋಡ್ ಮಾತ್ರ ಲೆಸ್ ಟ್ರಾಫಿಕ್ಕು, ಜಾಸ್ತಿ ಜನ ಇರಲ್ಲ. ಆರಾಮಾಗಿ ನೀವು ಡೈರೆಕ್ಟಾಗಿ ಮದ್ದೂರು ಹತ್ರ ರೀಚ್ ಆಗ್ತೀರ. ಮದ್ದೂರು ಫ್ಲೈಓವರ್ ಇದೆಯಲ್ಲ, ಆ ಫ್ಲೈಓವರ್ ಹತ್ರ ರೀಚ್ ಆಗ್ತೀರ ಡೈರೆಕ್ಟಾಗಿ. ಕುಣಿಗಲ್ ಮದ್ದೂರು ರೋಡಿಂದ left right 3.7 kilometre. ಯಾರಾದರೂ ಬೈಕರ್ಸ್ ಈ ಸ್ಪಾಟಿಗೆ ಹೋಗ್ಬೇಕು ಅಂದ್ಕೊಂಡ್ರೆ ಈ ವಿಡಿಯೋ ನೋಡ್ರಪ್ಪ. ಏನು ಗುರು ಆ ರೋಡ್ ತೋರಿಸ್ತಿದೆ, ಅಲ್ಲಿ ಕಾಣ್ತಿದೆ ದೇವಸ್ಥಾನ, ಅಲ್ಲಿ ಕೇಳೋಂತೇಳಿ ಯಾರಿಗಾದ್ರು. ಅಣ್ಣ, ಶಂಕರೇಶ್ವರ ಸ್ವಾಮಿ ಬೆಟ್ಟಕ್ಕೆ ಹೋಗೋದು ಹೆಂಗೆ?
ಅಲ್ಲಿ ಮುಂದೆ ಹೋಗಿ ಅದು ತಿರುಗಲ್ಲಿ ಮಾವಿನ ಮರ.
ಇದು ಇಲ್ಲಿ ತೋರಿಸ್ತಿದೆ ರೂಟು, ಹೌದಾ?
ಇಲ್ಲ ಅಲ್ಲ.
ನೋಡ್ರಪ್ಪ, ಈ ರೋಡ್ ತೋರಿಸ್ತಿದೆ ಮ್ಯಾಪಲ್ಲಿ, ಹಿಂಗೆ ಹೋಗ್ಬೇಡಿ, ಮುಂದೆ ಹೋಗಿ ಲೆಫ್ಟ್. ಗೂಗಲ್ ನಂಬಕ್ಕೆ ಹೋಗ್ಬೇಡ್ರಿ ಜಾಸ್ತಿ, ಗೂಗಲ್ ಮ್ಯಾಪ್ನ ಭಾಳ ಚೂತೆ ಮಾಡುತ್ತದು. ಅಣ್ಣ ಮುಂದೆ ರೈಟ್ ಅಲ್ಲ?
ಅಲ್ಲೆಲ್ಲ ಮುಂದ್ಗಡೆ ಮಾವಿನ ಮರದಿಂದ ರೈಟ್.
ಓಕೆ ಅಣ್ಣ. ಅಪ್ಪ ಗೂಗಲ್ ಮಾತ್ರ ನಂಬಕ್ಕೆ ಹೋಗ್ಬಾರ್ದು ಗುರು. ಏನು ಗುರು ಎಷ್ಟು ರಾಂಗ್ ರಾಂಗ್ ರೂಟ್ ತೋರಿಸುತ್ತೆ ನೋಡಿ, ಹೆಂಗೆ ತೋರಿಸಿದ್ರು ರೂಟು. ಹಿಂಗೆ ತಗೊಂಡು ಹಿಂಗೆ ಹೋಗ್ಬೇಕಂತೆ ಬೋಳಿ ಮಗಂದು. ಶಂಕರೇಶ್ವರ ಸ್ವಾಮಿ ಬೆಟ್ಟ ಇದೆಯಲ್ಲ, ಹೆಂಗೆ ಹೋಗೋದು?
ಬೆಟ್ಟಕ್ಕ.
ಹಾಂ, ಮುಂದೆ ಇದೆಯಾ? ಕೊನೆಗೂ ಅಂಕಲ್ ಮ್ಯಾಪ್ ನಂಬಂಗಾಯ್ತು, ಗೂಗಲ್ ಮ್ಯಾಪ್ ನಂಬಕ್ಕೆ ಹೋಗ್ಬೇಡಿ. ಓ ಫುಲ್ ಆಫ್ ರೋಡಪ್ಪ ಇಲ್ಲಿಂದ. ಓ super.
With me and see a hoop with me and see a.
ಯಾರಾದರೂ ಎಕ್ಸ್ಪಲ್ಸ್ ಹಿಮಾಲಯ ಬೈಕರ್ಸ್ ಇದ್ದರೆ ಈ ಪ್ಲೇಸಿಗೆ ಪ್ಲಾನ್ ಮಾಡಪ್ಪ, ಒಳ್ಳೆ ಆಫ್ ರೋಡ್ ಇದೆ.
With me and see a hoop with me and see a. With me and see a hoop with me and see a.
ಸಾಕಾದಾಗೆ ಗುರು ಆಫ್ ರೋಡು. ಓ ಏನು ಗುರು ಮೇಲೆ ಶಂಕರೇಶ್ವರ ಸ್ವಾಮಿ ಬೆಟ್ಟ ದೇವಸ್ಥಾನ ಅದೇ. ಇಲ್ಲಿ ಮೇಲೆ ಒಂದು ಕೆರೆ ಇದೆ, ತೋರಿಸ್ತೀನಿ ಬನ್ನಿ. ಚಿಕ್ಕದಾಗಿ ನೀರು ಇದಾವ? ಹಾಂ ಇದೆ ನೋಡಪ್ಪ, ಇದೆ ಕೆರೆ. ಓ ಸೂಪರ್. ಯಾರಿಲ್ಲ ಗುರು, ಒಬ್ಬನೇ. ಓ ಸಕಾಲಾಗಿ ಕಾಣ್ತಿದೆಯಲ್ಲ ಗುರು, ಅದೆಲ್ಲ ಫುಲ್ ಫಾಗು. ಒಬ್ಬನೇ ಅನ್ಸುತ್ತೆ ಇಲ್ಲಿ, ಯಾರೂ ಇಲ್ಲ ಅನ್ಸುತ್ತೆ. ಯಾವ ಕಾಡು ಪ್ರಾಣಿಗಳು ಅದಾವ ಇಲ್ಲಿ ಏನೋ ಗೊತ್ತಿಲ್ಲ. ಓ ಹೋ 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 ದೇವಸ್ಥಾನ ಇಲ್ಲಿದೆ ನೋಡಪ್ಪ ದೇವಸ್ಥಾನ. ಈ ಥರ ಸೀನಿಕ್ ವೆದರಲ್ಲಿ ನಮ್ಮ ಬೈಕ್ ನಿಟ್ಬಿಟ್ಟು ನೋಡೋದೇ ಒಂಥರ ಮಜಾ. ಒಂದು ಫೋಟೋ ತೆಗೋಣ, ಒಂದು ಒಳ್ಳೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡ್ಬೋದು ಬಂದಿಲ್ಲ. ದೇವಸ್ಥಾನ ಇಲ್ಲಿದೆ, ಒಂದು ಕೆರೆ ಇದೆ, ಸುತ್ತ 360 ವ್ಯೂ ಇದೆ. ನಂದು 360 ಆನ್ ಮಾಡಿಬಿಟ್ಟು ಒಂದು ವೀಡಿಯೋ ಮಾಡ್ತೀನಂತ ನೋಡ್ಕೊಂಬನ್ನಿ, ಒಂದು 360 ವೀಡಿಯೋ ಹಾಕ್ತೀನಂತ. ಈಗ ರಿಟರ್ನ್ ಹೋಗುವ ಸಮಯ. ಇಷ್ಟ ಮಟ್ಟ ಒಂದು ಒಳ್ಳೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಿದೆ. ಸೂರ್ಯನೂ ಬಂದ. ಈಗ ಇಲ್ಲಿಂದ ಹೊರಡ್ತಾ ಇರೋದು. ಇಲ್ಲಿಗೆ ಇವತ್ತಿನ ಬ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಈಗ ರಿಟರ್ನ್ ಬೆಂಗಳೂರು ಹೋಗ್ತಾ ಇದ್ದೀನಿ. I hope ಈ ವಿಡಿಯೋ ಇವತ್ತು ಇಷ್ಟ ಆಗಿದೆ ಅಂದ್ಕೊತೀನಿ. ಮತ್ತೊಂದು ಇದೇ ಥರ ಇಂಟ್ರೆಸ್ಟಿಂಗ್ ಪ್ಲೇಸ್ ಜೊತೆ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.